ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ವಿದ್ಯಾರ್ಥಿಗಳಿಗಾಗಿ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ರೂಪಿಸಿದೆ. ಅದೇನಪ್ಪ ಅಂದರೆ ಕನಕ ಸಂಸ್ಕೃತಿ ಸಂಚಲನ ಅಂಥೇಳಿ. ಅಂದರೆ ಸುಮಾರು ಆರಂಭದಲ್ಲಿ ಒಂದು 5ರಿಂದ 6 ಕಾಲೇಜನ್ನು ಆಯ್ಕೆ ಮಾಡ್ತೀವಿ. ಆ ಕಾಲೇಜುಗಳೇ ಸ್ವತಃ ನಿಂತು ಕನಕದಾಸರ ಬಗ್ಗೆ ಓದುವುದು, ಓದಿದ್ದನ್ನೇ ವ್ಯಾಖ್ಯಾನ ಮಾಡುವುದು, ಹಾಡುವವರಿದ್ದರೆ ಅದನ್ನು ಹಾಡೋದು ಅಥವಾ ಗಮಕದಲ್ಲಿ ಹೇಳೋದು ಹಾಗೂ ಕ್ವಿಝು. ಹಾಗಾಗಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ತಮ್ಮ ಕಾಲೇಜುಗಳಲ್ಲಿ ಮಾಡ್ತಾರೆ. ಅದರಲ್ಲಿ ಟಾಪರ್ಸ್ ಏನಿರ್ತಾರಲ್ಲ ಅವ್ರನ್ನ ಆಯ್ಕೆ ಮಾಡಿ ಬೇರೆ ದಿನ ಎಲ್ಲ ಈ ಅಷ್ಟು ಕಾಲೇಜಿನ ವಿದ್ಯಾರ್ಥಿಗಳನ್ನ ಆಹ್ವಾನ ಮಾಡಿ ಟಾಪರ್ಸನ್ನು ಅಲ್ಲಿ ಒಂದು ಸಂಸ್ಕೃತಿ ಉತ್ಸವ ರೀತಿಯಲ್ಲಿ ಕನಕ ಸಂಸ್ಕೃತಿ ಉತ್ಸವ ಅಂತ ಹೇಳಿ ಮಾಡ್ತೇವೆ. ಈ ಟಾಪರ್ಸ್ ಏನು ವಿಜಯಿಗಳಾಗಿರ್ತಾರಲ್ಲ ಅವ್ರಿಗೆ 200 ರೂಪಾಯಿನ ವರ್ತಿನ ಪುಸ್ತಕಗಳನ್ನ ಕೊಡ್ತೀವಿ, ಪ್ರಮಾಣ ಪತ್ರ ಕೊಡ್ತೀವಿ. ಹೀಗಾಗಿ ಈ ವಿದ್ಯಾರ್ಥಿಗಳಲ್ಲಿ ಕನಕದಾಸರ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು ಈ ಕಾರ್ಯಕ್ರಮದ ಆಶಯ. ಅಂದರೆ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗೋಸ್ಕರ ಮಾಡುವಂಥ ಕಾರ್ಯಕ್ರಮ ಇದು. ಸೊ ಇದರ ಅಂಗವಾಗಿ ಪ್ರಪ್ರಥಮ ಬಾರಿಗೆ ದಿನಾಂಕ 15.5.2025ರಂದು ಧರ್ಮಸ್ಥಳ ಮಂಜುನಾಥೇಶ್ವರ ಮಹಿಳಾ ವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ವಿ. ಅಲ್ಲಿ ಸುಮಾರು ಒಂದು 200 ಜನ ವಿದ್ಯಾರ್ಥಿಗಳು ಸೇರುವ ಸಂಭವ ಇದೆ. ಅಲ್ಲಿ ಒಂದು ಕನಕ ಸಂಸ್ಕೃತಿ ಉತ್ಸವ ಅಲ್ಲಿ ನಡೀತದೆ.